ಜನಪರವಾದಂತ ನ್ಯಾಯಯುತವಾದಂತ ಹೋರಾಟಕ್ಕೆ ಜನರು ಬೇಕಾಗಿ ವಿನಂತಿ. ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ. ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಗಲು ರಾತ್ರಿ ನಮ್ಮನ್ನು ದಣಿ ಕುಡಿತ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಏನೇ ಬರಲಿ.
ಸಹಾಯಕರ ವರ್ಗ 3 ಮತ್ತು 4 ಎಂದು ಪರಿಗಣಿಸಿ ಕಾಯಂ ಮಾಡಬೇಕು ಸರ್. ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ 14 ICDS 2020 ಆದೇಶ ಪ್ರಕಾರ ಕೂಡಲೇ ಗ್ರಾಚ್ಯುಟಿ ಹಣ ಬಿಡುಗಡೆ ಮಾಡಿ ಮತ್ತು ಎಲ್ಲರಿಗೂ ಅನ್ವಯಿಸಬೇಕು ಸರ್. 2018ರಿಂದ ಕೇಂದ್ರ ಸರ್ಕಾರ ಮತ್ತು ಯಾವುದೇ ಗೌರವಧನ ಹೆಚ್ಚಿಗೆ ಮಾಡಲಿಲ್ಲ ಸರ್. ಕೇಂದ್ರ ಸರ್ಕಾರ 26,000 ರೂಪಾಯಿ ಗೌರವಧನ ಹೆಚ್ಚಿಸಬೇಕು. ಅದೇ ರೀತಿಯಾಗಿ 2023 ವಿಧಾನಸಭಾ ಚುನಾವಣೆಯಲ್ಲಿ ಸಂದರ್ಭದಲ್ಲಿ ಘೋಷಣೆ ಮಾಡಿದ 15,000 ರೂಪಾಯಿ ಕೊಡ್ತೀನಿ ಅಂತ ಗೌರವಧನ ಹೇಳಿದ್ರು ಸರ್, ಅದು ಕೊಟ್ಟಿಲ್ಲ. ಮತ್ತೆ ಅದೇ ರೀತಿಯಾಗಿ ನಿವೃತ್ತಿಯಾದವರಿಗೆ ಇಡಗಂಟು ಅಥವಾ MPS ಹಣವನ್ನು ಹಾಗೂ 10,000 ಮಾಸಿಕ ಪಿಂಚಣಿಯನ್ನು ನೀಡಬೇಕಂತ ಹೇಳಿದ್ರು ಸರ್, ಅದು ಕೂಡ ಇಲ್ಲ. ಶಿಕ್ಷಣ ಇಲಾಖೆ ಮತ್ತು SDMಗಳಿಂದ ಪ್ರಾರಂಭ ಮಾಡಿರುವ LKG UKG ನಿಲ್ಲಿಸಿ ಎಲ್ಲ ಅಂಗನವಾಡಿ ಕೇಂದ್ರಗಳ ಮೇಲ್ದರ್ಜೆ ಅಂಗನವಾಡಿ ಕೇಂದ್ರದಲ್ಲೇ LKG UKG ಪ್ರಾರಂಭಿಸಬೇಕು. ICDS ಯೋಜನೆಗೆ ಪ್ರತ್ಯೇಕ ನಿರ್ದೇಶನಾಲಯ ಬೇಕು ಸರ್. ಅದೇ ರೀತಿಯಾಗಿ ನಗರಸಭೆ, ನಗರ ಪಾಲಿಕೆ, ಮಹಾನಗರ ಪಾಲಿಕೆ, ವಿಧಾನಸಭೆ, ಲೋಕಸಭೆ ಚುನಾವಣೆಗಳು ಅಲ್ಲದೆ ಉಪಚುನಾವಣೆಗಳ ಮತದಾರ ಗುರುತಿಸುವುದು, ಅನರ್ಹಗೊಳಿಸುವುದು, ಚುನಾವಣೆ ಸಂದರ್ಭದಲ್ಲಿ ಚೀಟಿ ಹಂಚುವುದು, ಬೂತ್ಗಳಿಗೆ ಕೆಲಸ ಮಾಡುವುದು ಮುಂತಾದ ಕೆಲಸಗಳಿಂದ ಅಂಗನವಾಡಿ ಕೇಂದ್ರದಲ್ಲಿ ದಿನನಿತ್ಯ ಕೆಲಸಗಳಲ್ಲಿ ಅಂಗನವಾಡಿ ನೌಕರರು ತೊಂದರೆ ಅನುಭವಿಸುತ್ತಿದ್ದಾರೆ. ಆದ್ದರಿಂದ ಅವರನ್ನು ಚುನಾವಣೆ BLO ಕೆಲಸಗಳಿಂದ ಮುಕ್ತಿಗೊಳಿಸಬೇಕು. ಅದೇ ರೀತಿಯಾಗಿ ಮಾನ್ಯ ಇಲಾಖೆ ಸಚಿವರಾದ ಒಪ್ಪಿಕೊಂಡಂತೆ ಸಾಮೂಹಿಕ ಆರೋಗ್ಯ ವಿಮೆಯನ್ನು ಕೂಡಲೇ ಜಾರಿಗೊಳಿಸಬೇಕು. ಅದೇ ರೀತಿಯಾಗಿ ಅಂಗನವಾಡಿ ಕೇಂದ್ರಗಳಲ್ಲಿ ಕೊಡುವ ಪೂರಕ ಪೌಷ್ಟಿಕ ಆಹಾರ GST ಹಾಕಬಾರದು. ಘಟಕ ವೆಚ್ಚ ಹೆಚ್ಚಳ ಮಾಡಿ ಹಿಂದಿನಂತೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮೆನು ಅಂತಿಮಗೊಳಿಸುವಂತೆ ಜಾರಿ ಮಾಡಬೇಕು. ಅದೇ ರೀತಿಯಾಗಿ ಅಂಗನವಾಡಿ ಕೇಂದ್ರಗಳಲ್ಲಿ ಮೂಲಭೂತ ಸೌಕರ್ಯ ನೀಡಬೇಕು. ಖಾಲಿ ಹುದ್ದೆಗಳಿಗೆ 3 ತಿಂಗಳಿಗೊಮ್ಮೆ ನೇಮಕಾತಿ ಮಾಡಬೇಕು. ಇಲ್ಲದಿದ್ದರೆ ಅಧಿಕವಾಗಿ ವೇತನ, ಓವರ್ ಟೈಮ್ ಕೊಡಬೇಕು. ಸಹಾಯಕಿ ಇಲ್ಲದೆ ಅಂಗನವಾಡಿ ಕೇಂದ್ರದಲ್ಲಿ ಟೇಕ್ ಹೋಮ್ ಕೊಡಬೇಕು. ಇಲ್ಲದಿದ್ದರೆ ತಾತ್ಕಾಲಿಕ ಸಹಾಯಕಿಯನ್ನು ನೇಮಕ ಮಾಡಿಕೊಳ್ಳುವ ಅಧಿಕಾರ ಕಾರ್ಯಕರ್ತಿ ಕೊಡಬೇಕು. ಖಾಲಿ ಇರುವ ಮತ್ತು ಹೊಸ ಕೇಂದ್ರಗಳ ಸರ್ಕಾರಿ ಆದೇಶದಂತೆ ಮುಂಬಡ್ತಿ, ವರ್ಗಾವಣೆ ನೀಡಿ ನಂತರ ಹೊಸ ಆಯ್ಕೆ ಮಾಡಬೇಕು. ರಾಜಕೀಯ ಒತ್ತಡಕ್ಕೆ ಮಣಿದು ಅವಕಾಶದಿಂದ ವಂಚಿಸಬಾರದು. ಮಿನಿ ಅಂಗನವಾಡಿ ಕೇಂದ್ರಗಳನ್ನು ಪೂರ್ಣ ಕೇಂದ್ರಗಳನ್ನು ಪರಿವರ್ತಿಸುವ ತನಕ ಸಹಾಯಕಿಯರನ್ನು ಕೊಡಬೇಕು ಮತ್ತು ಪೂರ್ಣ ಕಾರ್ಯಕರ್ತೆಯನ್ನು ಕೊಡುವಷ್ಟು ಗೌರವಧನ ಹೆಚ್ಚಬೇಕು. ಮುಂಗಡವಾಗಿ ಕರೆನ್ಸಿ ಹಣ, ಕೋಳಿ ಮೊಟ್ಟೆ, ಬಾಡಿಗೆ, ಗ್ಯಾಸು, ತರಕಾರಿ, ಕಂಟಿಜೆನ್ಸಿ ಹಾಕದೆ ಫಲಿತಾಂಶ ಕೇಳಬಾರದು. ಅದೇ ರೀತಿಯಾಗಿ ಪೋಷನ್ ಟ್ರ್ಯಾಕರ್ನಲ್ಲಿ ಫೇಸ್ ಫಾರ್ಮ್ ಹಾಕಬೇಕಾದರೆ ತಾಂತ್ರಿಕ ಮತ್ತು ಪ್ರಾಯೋಗಿಕ ಸಮಸ್ಯೆಗಳು ಬಗೆಹರಿಸಬೇಕು. ಇಲಾಖೆ ನಡೆಸುವ ಮಾಸಿಕ ಮತ್ತು ಗೌರವ ಸಭೆಗಳಲ್ಲಿ ಅಂಗನವಾಡಿ ನೌಕರರಿಗೆ ಕುರ್ಚಿ ವ್ಯವಸ್ಥೆ ಮಾಡಬೇಕು. ಪೌಷ್ಟಿಕ ಆಹಾರ ಮತ್ತು ಪೂರ್ವ ಪ್ರಾಥಮಿಕ ಶಿಕ್ಷಣ ಹಕ್ಕಾಗಬೇಕು. ICDS ಯೋಜನೆ ಕಾಯ್ದೆಯಡಿ ರೂಪಿಸಬೇಕು ಎಂದು ಹೇಳಿ ನಿಮ್ಮ ಚಾನೆಲ್ಗೆ ಧನ್ಯವಾದಗಳು.
ತಾಕತ್ತು ನಮ್ಗಿಲ್ಲ ಅಂತ ಅರ್ಥ ಮಾಡ್ಕೊಂಡಿದ್ದೆ. ನಿನ್ನ ಡ್ರೆಸ್ಸಿಗೆ ಕಿಮ್ಮತ್ತು ಕೊಟ್ಟಿದ್ದೀವಿ ನಾವು, ನಿನಗಲ್ಲ, ನಿನ್ನ ಡ್ರೆಸ್ಸಿಗೆ ಕಿಮ್ಮತ್ತು ಕೊಟ್ಟಿದ್ದೀವಿ, ಅದನ್ನ ಅರ್ಥ ಮಾಡಿಕೊಳ್ಳು. ಮಾನ್ಯ SP ಅವರಿಗೆ ಹೊಸದಾಗಿ ಬಂದಿರೋ ಸಣ್ಣ ಇರ್ತದಲ್ಲ ಶಂಕರ್, ಪೃಥ್ವಿ ಶಂಕರ್ ಅವರೇ, ನಿಮ್ಗೆ ಈ ಮೂಲಕ ನಾವು ಯಾದಗಿರಿ ಜಿಲ್ಲೆಯಿಂದ ಹೋರಾಟಗಾರರು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಕೂಡ ಹೋರಾಟ. ಸುಶೀಲಣ್ಣ, ಸುನೀಲ್ ಸಾಹೇಬ್ರೆ, ಹೇಳ್ರಿ ಅವ್ರಿಗೆ. ಸುನೀಲ್ ಅಣ್ಣ ಬರ್ರಿ. ಸುಮಾರು 40 ವರ್ಷಗಳಿಂದ ಇಲ್ಲಿ ಹೋರಾಟ ಮಾಡ್ತಿದ್ದೀವಿ, ಇವತ್ತಿಗೂ ಒಂದು ಕಪ್ಪು ಚುಕ್ಕೆ ಇಲ್ಲ. ಅಚಾನಕ್ ನಮ್ಮ ಮೇಲೆ ಒಂದು ಕಪ್ಪು ಚುಕ್ಕೆ ಏನಾದರೂ ಇದ್ದರೆ ಇವತ್ತೇ ನಾವೆಲ್ಲ ನಿಮಗೆ ಶರಣಾಗ್ತೀವಿ. ನಾವು ಯಾವುದೇ ಕಾರಣಕ್ಕೂ ಕೂಡ ಅನ್ಯಾಯನ, ಅತ್ಯಾಚಾರವನ್ನ, ಕಳ್ಳತನವನ್ನ ಇದನ್ನು ಸಹಿಸೋರಲ್ಲ. ಮಾನ್ಯ ಚೆನ್ನಪ್ಪ ಆನೆಗುಂದಿ ಅವರು ನಮ್ಮೆಲ್ಲರ ಮುಖಂಡರವರು, ಈ ಇಡೀ ಜಿಲ್ಲೆಯ ಹೋರಾಟಗಾರ ಆತನ ನಾವು ಮುಂದಿಟ್ಕೊಂಡು ನಾವು ಹೋರಾಟ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ ಯಾರು ಮಂಜೇಗೌಡ ಅಂತ, ನಾನು ಗೌಡನೇ, ಗೌಡಿಕಿನೇ ಅದು ನನಗನು, ಆದ್ರೂ ಕೂಡ ಆತ ಮನ್ಸಿಗೆ ಬಂದಾಗ ಎತ್ತಿ ಹಾಕಿ ನಾನು ಚಿತ್ರದಲ್ಲಿ ನೋಡಿ ಹತ್ತೀನಿ. ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ. ಆತನ ಹಿಂಗೆ ಎತ್ತಿ ಹೋಗಿ ಅದು ನೋಡಿ ನಾನು ಕಣ್ಣೀರು ಬಂದವ. ಏನಂತದ್ ಮಾಡಿದ್ರು? ಏನ್ ಲಫಂಗಿರಿ ಗುಂಡಗಿರಿ ಏನ್ ಮಾಡಿದ್ರು? ಆರಲ್ರಿ ಗುಂಡಗಳಿಗೆ ಹಿಡಿದು ಹೊತ್ತು ಒಳಗಾಕ್ರಿ. ನಿಮ್ಮ ಗಂಡಸ್ತನ ಅಲ್ಲಿ ತೋರ್ಸ್ರಿ, ನಿಮ್ಮ ಗಂಡಸ್ತನ ಅಲ್ಲಿ ತೋರ್ಸ್ರಿ. ಇಲ್ಲಂದ್ರೆ ಪೊಲೀಸರು ಸುನೀಲ್ ಅಣ್ಣ ಅನ್ನಂದ್ರು ಕೂಡ ನಾವಿತ್ತು ನಂಬಂಗಿಲ್ಲ ಈ ಡ್ರೆಸ್ಸನ್ನ. ಯಾಕಂದ್ರೆ ನೀವು ದಯವಿಟ್ಟು ನೀವು ನಮ್ಮ ಮಾತುಗಳನ್ನ ವಿಡಿಯೋ ಆಡಿಯೋ ಎಲ್ಲ ಮಾಡ್ಕೊಳ್ರಿ, ಇಲ್ಲ ತಿರ್ಚಾಕಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎಲ್ಲ ಮಾಡ್ತಾರ ಅವ್ರು. ಅದು ನಿಮ್ಮ ಎಸ್ ಅವರಿಗೆ ಬಾರ ಅಂತ ಹೇಳ್ರಿ. ಈಗ ಟೀಚರ್ ಜಿಲ್ಲಾಡಳಿತ ನಮ್ಮನ್ನ ಕಾವಲು ಕಾಯರ್ ನೀವು. ಮೊದಲು ನೀವೇ ಎಸ್ ನಿಮ್ ಬರೋ ತನಕ ನಾವು ಎದ್ದು ಹೋಗೋದಿಲ್ಲ, ಯಾವುದೇ ಕಾರಣಕ್ಕೆ ಎದ್ದು ಹೋಗೋದಿಲ್ಲ. ಒಂದು ಇಲ್ಲಿ ಕೇಳ್ರೆ, ಇಲ್ಲ ನೀವೇನ್ ಮಾತಾಡ್ಬಾರ್ದು, ನಿಮ್ಮೆಲ್ಲರ ಪರವಾಗಿನೇ ನಾ ಮಾತಾಡಬೇಕು. ದಯವಿಟ್ಟು ನಿಮ್ದು ನಾ ಹೇಳಿದ್ನಲ್ಲ, ಇನ್ನೊಮ್ಮೆ ಹೇಳ್ತೀನಿ, ಗಂಡಸ್ತನ ಇದ್ರೆ ಉಸುಗೋಡಿಯವ್ರನ್ನ ಒದ್ದು ಒಳಗಾಕ್ರಿ.
ಮಠದ ಆಡೋರಿಗೆ ಒತ್ತು ಒಳಗಾಕ್ರಿ, ಈ ಸ್ಪೋರ್ಟ್ ಆಡೋರಿಗೆ ಒತ್ತು ಒಳಗಾಕ್ರಿ, ಅಲ್ಲೇನು ಕೋಳಿ ಪಂದ್ಯ ಆಡ್ತಾರ ಅವ್ರಿಗೆ ಒತ್ತು ಒಳಗಾಕ್ರಿ, ಲೂಟಿ ಮಾಡ್ತಾರಲ್ಲ ಗ್ಯಾಂಗ್ ಅಂತವ್ರ ಒಳಗಾಕ್ರಿ. ವಿಧಾನಸೌಧದಿಂದ 180 ಕೋಟಿ ರೂಪಾಯಿ ಏನು ಆ ವಾಲ್ಮೀಕಿ ಹಗರಣದ ನುಂಗಿ ಹಾಕ್ಯಾರ, ಅವ್ರು ಒತ್ತು ಒಳಗಾಕ್ರಿ. ಅಲ್ಲ, ನಾವೆಲ್ಲರೂ ಇವರು ಈ ರೀತಿ ಮಾಡಕತ್ತಾರ ಅಂತ ಹೇಳಕ್ ಬಂದೀವಿ ನಾವು. ನಮ್ಗ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ಆದೇಶ ಮಾಡಿದ ಅಂಗನವಾಡಿಯರಿಗೆ ಸುಪ್ರೀಂ ಕೋರ್ಟಿನ ಆದೇಶ ಧಿಕ್ಕರಿಸಬಾರ್ದು ದಯವಿಟ್ಟು ಅಂತ ಹೇಳಕ್ ಬಂದಿರೋರ್ನ ನೀವು ಹೆಂಗ್ ಬೇಕಂಗೆ ಯಥೋತತ್ವ ಹಾಕ್ತೀರಿ ಅಂದ್ರೆ ನಾವೇನ್ ಮಾಡೋಣ? ಸ್ಲೋಗನೇ ಜೈ ಜವಾನ್ ಜೈ ಕಿಸಾನ್ ಅಂತ ಅನ್ಕಂತ ಬಂದಿರೋರು ನಾವು. ಅಂತ ಹೊತ್ನಾಗಿನ ಮೇಲೆ ಒಂದೇ ಅಂತೀವಿ, ಜೈ ಜವಾನ್ ಅನ್ನೋದಿಲ್ಲ, ಜೈ ಕಿಸಾನ್ ಜೈ ಕಿಸಾನ್ ಜೈ ಕಿಸಾನ್ ಅಂತೀವಿ. ನಾವು ನಿಮ್ಮನ್ನು ಬಿಟ್ಟು ಬಿಡ್ತೇವೆ, ನಾವು ನಿಮ್ಮನ್ನು ತಡೆಗಟ್ಟಿದ್ದೀವಿ. ಯಾವುದೇ ಕಾರಣ ಈಗ 2 ತಿಂಗಳಿಂದ ನಿಮ್ಮ CPI ಯಾರ PSI ಸತ್ತ ನಾವೇ ಬಂದು ಹೋರಾಟ ಮಾಡ್ತೀವಿ. ನಿಮ್ಗೆ ನೆನಪಿಲ್ಲ ಇದೆ. ಎಷ್ಟಿದ್ರು ಕೂಡ ನಮ್ಮ ಮೇಲೆ ನೀವು ಎಣ್ಣೆತನ ಮಾಡಿ ಹೋರಾಟ ಅವ ಎಲ್ಲನ್ನು ಕರೆಸ್ರಿ ಆತನ.